ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಕರ್ತನ ಸಂತೋಷವು ನಮ್ಮನ್ನು ಬಲಗೊಳಿಸುತ್ತದೆ. ಅದಕ್ಕೆ ಆಧಾರವಾಗಿ ನೆಹೆಮೀಯನ ಗ್ರಂಥ 8ನೇ ಅಧ್ಯಾಯ 10ನೇ ವಚನ. ಈ ಲೋಕದಲ್ಲಿ ಬಹಳ ಸಂತೋಷವಾಗಿರುವಂಥ ವ್ಯಕ್ತಿ ಯಾರು ಗೊತ್ತಾ? ಶ್ರೀಮಂತ ಅಲ್ಲ ರೀ, ಸೆಲೆಬ್ರಿಟಿಗಳು ಅಲ್ಲ. ಓ ಸ್ತೋತ್ರ. ಯಾರು ಗೊತ್ತಾ? ಯೇಸುವನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ಯಾರು ಜೀವಿಸ್ತಾರೋ ಅವರ ಜೀವನ ನೋಡ್ರಿ, ಏನು ಇಲ್ಲದಿದ್ದರೂ ಸಹ ಅವರ ಜೀವನದಲ್ಲಿ ಒಂದು ಸಂತೋಷ ಇರುತ್ತದೆ. ಅದಕ್ಕೆ ನೆಹೆಮೀಯನ ಗ್ರಂಥ 8:10 ವಚನದಲ್ಲಿ ನೋಡ್ತೇವೆ, ಯೆಹೋವನ ಆನಂದವೇ ನಮಗೆ ಬಲವಾಗಿದೆಯಂತೆ. ಒಮ್ಮೆ ರಾಬರ್ಟ್ ಕೆನಡಿಯವರು ಬ್ರೆಜಿಲ್ ದೇಶವನ್ನು ನೋಡಿ ಬರಲು ಹೋದಾಗ ಬಹಳ ಸಂತೋಷದಿದ್ದಂಥ ಒಬ್ಬ ಆದಿವಾಸಿಯನ್ನು ನೋಡಿದರು. ಆದಿವಾಸಿ ಅಂತ ಹೇಳಿದ್ರೆ ಅವರಿಗೆ ಸರಿಯಾದ ಬಟ್ಟೆ ಇರಲ್ಲ, ಆಹಾರ ಇರೋದಿಲ್ಲ, ಬಹಳ ಕಷ್ಟಪಡುವಂಥ ಜನ. ಆದರೆ ಅವನು ಬಹಳ ಸಂತೋಷ ಇತ್ತು ರೀ. ಆಗ ಅವನು ಕೇಳ್ದ, ಏ ನೀನು ಇಷ್ಟು ಸಂತೋಷವಾಗಿದೆಯಲ್ವಾ, ನಿನ್ನ ಸಂತೋಷಕ್ಕೆ ಕಾರಣ ಏನು? ಆಗ ಅವನು ಹೇಳಿದ, ನನ್ನ ಸಂತೋಷಕ್ಕೆ ಕಾರಣ ಕರ್ತನು ಎಂಬುದಾಗಿ ಹೇಳಿದ. ತಿರುಗಿ, ಹೇ ನನಗೆ ಅರ್ಥವಾಗಲಿಲ್ಲ, ನಿನ್ನ ಸಂತೋಷಕ್ಕೆ ಕಾರಣ ಏನು ಎಂಬುದಾಗಿ ಕೇಳಿದಾಗ ಮತ್ತೆ ಅವನು ಹೇಳಿದ, ನನ್ನ ಸಂತೋಷಕ್ಕೆ ಕಾರಣ ನನ್ನ ದೇವರು. ಮತ್ತೆ ಇವನಿಗೆ ದೇವರು ಕರ್ತನು ಇವನಿಗೇನು ಅರ್ಥನೇ ಆಗಲಿಲ್ಲ ರೀ. ತಿರುಗಿ ಅವನು ಕೇಳ್ದ, ಹೇ ನೀನು ಬೇಟೆ ಮಾಡ್ತೀಯಲ್ವ, ಮೀನು ಹಿಡಿತೀಯಲ್ವ, ರುಚಿಯಾದ ಊಟವನ್ನು ಮಾಡ್ತೀರಲ್ವ, ನಿಮ್ಮ ಅನೇಕ ಕಲಾಚಾರಗಳನ್ನು ಮಾಡ್ತೀರಲ್ವ, ಇವೆಲ್ಲ ನಿಮಗೆ ಸಂತೋಷ ಕೊಡ್ತದಾ ಅಂತ ಕೇಳಿದಾಗ ತಿರುಗಿ ಅವನು ಹೇಳಿದ, ಕರ್ತನ ಬಲವೇ ನನ್ನ ಸಂತೋಷ. ಆಗ ಅವನಿಗೆ ಅರ್ಥ ಆಯಿತು, ಯೇಸು ಸ್ವಾಮಿ ನನ್ನಲ್ಲಿರೋದ್ರಿಂದ, ಯೇಸು ಸ್ವಾಮಿಯನ್ನು ನಾನು ಅಂಗೀಕಾರ ಮಾಡಿರೋದ್ರಿಂದ ನನ್ನ ಜೀವಿತದಲ್ಲಿ ಒಂದು ಸಂತೋಷ ಇದೆ. ಇದನ್ನು ಯಾರು ಕಸೆದುಕೊಳ್ಳಲಿಕ್ಕೆ ಆಗುವುದಿಲ್ಲ. ಓ ಸ್ತೋತ್ರ, ಹಣ ಕೊಡಲಾಗದ, ಓ ಸ್ತೋತ್ರ, ಪ್ರಸಿದ್ಧತೆ ಕೊಡಲಾಗದ ಒಂದು ಸಂತೋಷವನ್ನು ನನಗೆ ಯೇಸು ಕೊಟ್ಟರು ಎಂಬುದಾಗಿ ಅವನು ಹೇಳಿದ. ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ಪ್ರತಿನಿತ್ಯ ಒಂದು ಜಂಜಾಟದ ಜೀವನ, ಕೆಲಸ ಮಾಡ್ತೇವೆ, ದುಡಿಯುತ್ತೇವೆ, ಏನೇನೋ ಮಾಡ್ತೇವೆ. ಇವತ್ತೆಷ್ಟೋ ಕುಟುಂಬಗಳಲ್ಲಿ, ಎಷ್ಟೋ ಜನರ ಜೀವಿತದಲ್ಲಿ ಸಂತೋಷವಿಲ್ಲ. ಯೇಸುವನ್ನು ಅಂಗೀಕರಿಸು, ಯೇಸುವಿನಲ್ಲಿ ನಮಗೆ ಸಂತೋಷವಿದೆ. ಯೇಸು ಸ್ವಾಮಿ ನಮ್ಮೊಳಗಡೆ ಬರುವಾಗ ಓ ಸ್ತೋತ್ರ, ಒಂದು ಬಹಳ ಆನಂದ, ಒಂದು ಸಂತೋಷ ಉಂಟಾಗ್ತದೆ. ಅದಕ್ಕೆ ಅಪೊಸ್ತಲ ಪೌಲನ ಹೇಳ್ತಾನೆ, ಯಾವಾಗಲೂ ಕರ್ತನಲ್ಲಿ ಸಂತೋಷ ಪಡ್ರಿ. ಅವನು ಸೆರೆಮನೆಯಲ್ಲಿದ್ದಾನೆ, ಜೈಲಲ್ಲಿದ್ದಾನೆ, ಆದರೂ ಒಂದು ಸಂತೋಷ. ಕಾರಣ, ಯೇಸು ಸ್ವಾಮಿ ಅವನ ಜೀವನದಲ್ಲಿ ಇದ್ದರು. ಇವತ್ತು ಸಹ ನಮಗೆ ದುಡ್ಡಿಲ್ಲದೆ ಇರಬಹುದು, ಒಂದು ಸ್ವಂತ ಮನೆ ಇಲ್ಲದೆ ಇರಬಹುದು. ಪಾಸ್ಟರ್ ನನಗೆ ಕಾರಿಲ್ಲ, ಪಾಸ್ಟರ್ ನನಗೆ ಬೈಕ್ ಇಲ್ಲ, ನೋ ಪ್ರಾಬ್ಲಮ್. ಓ ಸ್ತೋತ್ರ, ಏನಿಲ್ಲದಿದ್ದರೂ ಓ ಸ್ತೋತ್ರ, ಎಲ್ಲವನ್ನ ಸೃಷ್ಟಿ ಮಾಡಿದ ಯೇಸು ನನ್ನ ಜೊತೆಯಲ್ಲಿರುವುದರಿಂದ ನಾನು ಸಂತೋಷವಾಗಿ ಜೀವನ ಮಾಡ್ತೇನೆ. ನನ್ನ ಜೀವನವನ್ನು ಬೇರೆಯವರೊಟ್ಟಿಗೆ ಕಂಪೇರ್ ಮಾಡ್ಕೊಳ್ಳೋದಿಲ್ಲ. ಅವನಿಗೆ ಸಂಬಳ ಅಷ್ಟಿದೆ, ಅವನು ಕಾರ್ ತಗೊಂಡ, ಬಂಗ್ಲೆ ತಗೊಂಡ, ನೋ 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 ನೋ. ನನ್ನ ಸಂತೋಷ ಯೇಸುವಿನಲ್ಲಿದೆ. ನನ್ನ ಸಂತೋಷಕ್ಕೆ ಕಾರಣ ಯೇಸು ಸ್ವಾಮಿಯಾಗಿದ್ದಾರೆ. ಆ ಸಂತೋಷವನ್ನು ಪ್ರತಿನಿತ್ಯ ಅನುಭವಿಸಿ ಆ ಸಂತೋಷವನ್ನು ಹೊಂದಿಕೊಳ್ಳಬೇಕಾದರೆ ಯೇಸುವನ್ನು ಅಂಗೀಕರಿಸ್ರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ಈ ಲೋಕದಲ್ಲಿ ಎಲ್ಲಿ ಇಲ್ಲದ ಒಂದು ಸಂತೋಷವನ್ನು ನೀವು ಮಾತ್ರ ಕೊಡಲಿಕ್ಕೆ ಸಾಧ್ಯಪ್ಪ. ನಿಮ್ಮ ಸಾನ್ನಿಧ್ಯದಲ್ಲಿ ಸಂತೋಷ ಇದೆ, ನಿಮ್ಮ ಸಮ್ಮುಖದಲ್ಲಿ ಸಂತೋಷ ಇದೆ. ವಿಶೇಷವಾಗಿ ಸ್ವಾಮಿ, ನೀವು ನಮಗೆ ಆ ದೈವಿಕವಾದ ಸಂತೋಷವನ್ನು, ಆನಂದವನ್ನು, ಬಲವನ್ನು ಕೊಟ್ಟು ನಮ್ಮನ್ನು ನಡೆಸ್ರಿ ಅಪ್ಪ. ವಿಶೇಷವಾಗಿ ಕರ್ತನೇ, ಈ ವಿಡಿಯೋನ ಯಾರೆಲ್ಲ ವಾಚ್ ಮಾಡಿದ್ದಾರೋ ಅವರನ್ನು, ಅವರ ಕುಟುಂಬಗಳನ್ನು ಬ್ಲೆಸ್ ಮಾಡಿರಿ. ನಿಮ್ಮ ದೈವಿಕವಾದ ಹಸ್ತ ಅವರ ಜೊತೆಯಲ್ಲಿರಲಿ. ಈ ದಿನ ಕೂಡ ಅವ್ರು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಆಶೀರ್ವಾದ ಇರಲಿ. ನಾವು ವಾಕ್ಯ ಧ್ಯಾನಿಸಿದ ಹಾಗೆ ನಿಮ್ಮ ಸಂತೋಷ ನಮಗಿರಬೇಕಪ್ಪ. ನೀವು ನಮ್ಮ ಹೃದಯದಲ್ಲಿ ಇರಬೇಕು, ನೀವು ನಮ್ಮ ಜೊತೆಯಲ್ಲಿ ಇರಬೇಕು. ಅದ್ಭುತ ಮಾಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. ಹಾಗಾದರೆ ಲೋಕ ಕೊಡುವ ಅಲ್ಪವಾದ ಸುಖದ ಸಂತೋಷ ಬೇಡ, ದೇವರು ಕೊಡುವ ನಿತ್ಯವಾದ ಸಂತೋಷವನ್ನು ಹೊಂದಿಕೊಂಡು ದೇವರಿಗಾಗಿ ಜೀವಿಸಿ. God bless you all.